Hi friends, welcome back to my channel. ನಾನಿವತ್ತು ನಿಮಗೆ ಮಹಾರಾತ್ರಿ ಸ್ಪೆಷಲ್ ಕಡಲೆ Tambittu ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇಲ್ಲಿ ನಾನಿಲ್ಲಿ ಕಡಲೆ ಬೀಜ, ಬೆಲ್ಲ, ಏಲಕ್ಕಿ, ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಮತ್ತು ಎಳ್ಳು ಕೂಡ ಯೂಸ್ ಮಾಡಿದ್ದೀನಿ, ಅಲ್ಲಿ ತೋರ್ಸೋದು ಮರ್ತೋಗಿದೆ. ಫಸ್ಟು ಬಾಣಲಿ ಇಟ್ಕೊಂಡು ಕಡಿಮೆ ಉರ್ಲಿ ಇಟ್ಕೊಬೇಕು. ಮತ್ತು ಇಲ್ಲಿ 1 ಕಪ್ ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನು ನೀಟಾಗಿ ಸಿಮ್ಮಲ್ಲಿ ಹುರ್ಕೊಬೇಕು. ಜಾಸ್ತಿ ಉರಿಲಿ ಹುರ್ಕೊಂಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ. ಸೊ ಕಡಿಮೆ ಉರಿಲಿ ನೀಟಾಗಿ ಹುರ್ಕೊಬೇಕು. ಈ ಬಾಣಲಿ ಸ್ವಲ್ಪ ತೇವ ಇತ್ತು, ಸೊ ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಿದ್ದೆ ಅದು ನೀರೆಲ್ಲ ಆರಲಿ ಅಂತ. ಈಗ ಪೀನಟ್ಸ್ ಹಾಕಿ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ಹುರಿದಾದ್ಮೇಲೆ ಸೇಮ್ ಅದೇ ಬಾಣಲಿಗೆ ಈ ಕಡಲೆ ಬೀಜನ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು ನೋಡಿ ಇವಾಗ ನಾನು ಎಳ್ಳನ್ನ ಸೇರಿಸ್ತೀನಿ. ಅದನ್ನು ಸ್ವಲ್ಪ ಹಾಗೆ ಹುರ್ಕೊಳ್ಬೇಕು. ಸೊ ಈ ಬಾಣಲಿ ಮೊದಲೇ ಬಿಸಿ ಇತ್ತಲ್ಲ, ಅದಕ್ಕೆ ಅದು ಜಾಸ್ತಿ ಸಿಡಿತಿದೆ. ಇವಾಗ ಎಳ್ಳನ್ನ ಹುರ್ಕೊಂಡಾದ್ಮೇಲೆ ಅದನ್ನು ಸಪ್ರೇಟ್ ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಕಡಲೆ ಬೀಜ ಎಳ್ಳು ಅದೆರಡೇ ಅಷ್ಟೇ ಹುರಿಯೋದು. ಅದಾದಮೇಲೆ ಈ ಕಡಲೆ ತಗೊಂಡಿರ್ತೀವಲ್ಲ, 1 ಕಪ್ ಕಡಲೆ ಬೀಜಗೆ 1.5 ಕಪ್ ಕಡಲೆ ತಗೊಳ್ಬೇಕು, ಆರ್ 2 ಕಪ್ಸ್ ತಗೊಂಡು ಅದನ್ನು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಅದಕ್ಕೆ ಒಂದು ಸ್ಪೂನು ಕಡಲೆ ಬೀಜ ಹಾಕಿದ್ದೀನಿ. ಮತ್ತು ಏಲಕ್ಕಿ ಹಾಕೋದು ಮರ್ತೋಗಿತ್ತು, ಏಲಕ್ಕಿ ಕೂಡ ಸೇರಿಸ್ಕೊಂಡು ಅದನ್ನು ನೀಟಾಗಿ ಪೌಡ್ರ್ ಮಾಡ್ಕೋಬೇಕು, ಕಡಲೆ ಪುಡಿ ಮಾಡ್ಕೊಬೇಕು. ಇಲ್ಲಿ ನಾನಿಲ್ಲಿ ಕಡಲೆ ಬೀಜದ ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗಿಲಿಕ್ಕೆ ಕಾಯಿ ಯೂಸ್ ಮಾಡಿ ನೀಟಾಗಿ ಪ್ರೆಸ್ ಮಾಡ್ತಿದ್ದೀನಿ, ಸಿಪ್ಪೆ ಹೋಗಲಿ ಅಂತ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದು ನೀಟಾಗಿ ಸ್ಪ್ಲಿಟ್ಸ್ ಆಗಿದೆ. ಸೊ ಸಿಪ್ಪೆ ತೆಗೆದೆ. ಇವಾಗ ನಾನು ಅದೇ ಹೇಳಿದ್ನಲ್ಲ ಮುಂಚೆನೇ, ಕಡಲೆ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಸೊ ಕಡಲೆ ಹಾಕಿ ಸ್ವಲ್ಪ ಕಡಲೆ ಬೀಜ ಹಾಕಿ ಪುಡಿ ಮಾಡ್ಕೊಳ್ತಿದ್ದೀನಿ. ನನಗೆ ಅದು ಏಲಕ್ಕಿ ಹಾಕೋದು ಮರ್ತೋಗಿತ್ತು, ಸೊ ಇವಾಗ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದು ಹಾಕಿ ಪೌಡ್ರ್ ಮಾಡಿದೆ.
ಇದಷ್ಟೇ ಪೌಡರು. ಸೊ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸಾರಿ ಅದು ಬೆಲ್ಲದ್ದು ಪಾಕ ತಗೋಬೇಕಲ್ಲ, ಸೊ ಬಾಣಲಿ ಇಟ್ಟು ಬೆಲ್ಲ ಹಾಕಿ ಒಂದು 5 ಟೇಬಲ್ ಸ್ಪೂನಷ್ಟು ನೀರು ಹಾಕಿದರೆ ಸಾಕು. ಅದು ಕರಗೋ ತನಕ, ಏನು ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ ಅದೆಲ್ಲ ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಅದನ್ನು ನೀಟಾಗಿ ಸೋಸ್ಕೋಬೇಕು, ಇಲ್ಲಾಂದರೆ ಕಲ್ಲೆಲ್ಲ ಇರ್ತದೆ. ಸೊ ಅದನ್ನು ನೀಟಾಗಿ ಸೋಸ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಅದು ಬೆಲ್ಲದ ಪಾಕ ರೆಡಿ ಆದಮೇಲೆ ನಾವೀಗ ಕಲಿಸ್ಕೊಳ್ಳೋಕ್ಕೆ ಶುರು ಮಾಡೋಣ. ಫಸ್ಟ್ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕಡಲೆದು ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಎಳ್ಳು ಹುರ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಬೇಕು. ಪೌಡ್ರು ಕ್ವಾಂಟಿಟಿ ಎಷ್ಟಿದೆ ಅದನ್ನು ನೋಡಿಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಉಳಿಸ್ಕೊಳ್ತಿದ್ದೀನಿ, ಜಾಸ್ತಿ ಅನ್ನಿಸ್ತು. ಸೊ ಅದಕ್ಕೆ ಎಳ್ಳು ಹಾಕಿದ ಮೇಲೆ ಇವಾಗ ಕಡಲೆ ಬೀಜ ನಾವು ಸಿಪ್ಪೆ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಳ್ತಿದ್ದೀನಿ. ಇದು ನಿಮಗೆ ಎಷ್ಟು ಬೇಕನ್ಸುತ್ತೆ ಅದನ್ನು ನೋಡಿ ಹಾಕ್ಕೊಳ್ಳಿ. ಸೊ ಕಡಲೆ ಬೀಜ ಹಾಕಿದ ಮೇಲೆ ನಾನಿವಾಗ ಕೊಬ್ಬರಿ ತುರಿ ಇರುತ್ತಲ್ಲ, ಸೊ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮದು ಬೆಲ್ಲದು ಪಾಕ ಇದೆಯಲ್ಲ ಅದನ್ನ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವಿಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಮತ್ತು ಅದು ನೀಟಾಗಿ ಉಂಡೆ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಇದು ಒಂದು ಹದಕ್ಕೆ ಸೆಟ್ ಆಯಿತು. ಇವಾಗ ಕೈಯಲ್ಲಿ ಯೂಸ್ ಮಾಡಿ ಕಟ್ಬೋದು. ನೀಟಾಗೆಲ್ಲ ಮಿಕ್ಸ್ ಮಾಡೋ ಥರ ಮಾಡಬೇಕು. ಸೊ ಈಗ ಉಳ್ದಿರ್ತಲ್ಲ ಅದು ಹಾಕ್ಕೊಂಡು ನೀಟಾಗಿ ಕಲಿಸ್ತಾ ಇದ್ದೀನಿ. ಸೊ ಇವಾಗ ಉಂಡೆ ಕಟ್ಟೋ ಹದಕ್ಕೆ ಬಂತು. ಈಗ ನೋಡಿ, ಇಲ್ಲಿ ನಾನು ನೀಟಾಗಿ ಉಂಡೆ ಕಟ್ತಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೂ ನಾಳೆ ಹಬ್ಬ ಇದೆಯಲ್ಲ. Thank you for watching. Please subscribe to my channel.